ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮಾಸ್ಟರ್ ಮೈಂಡ್ C S M ಇನ್ಫಾರ್ಮೇಷನ್ಗೆ ಸ್ವಾಗತ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಜೀವನದಲ್ಲಿ ತಂದೆ ತಾಯಿಯ ಋಣ, ಗುರುವಿನ ಋಣ ಎಂದು ತೀರಿಸಲು ಸಾಧ್ಯವಿಲ್ಲ. ಒಬ್ಬ ವಿದ್ಯಾರಣ್ಯ ಗುರುಗಳು ಹಕ್ಕಬುಕ್ಕರಿಗೆ ವಿಜಯನಗರ ಸಾಮ್ರಾಜ್ಯ ಕಟ್ಟಲು ಪ್ರೇರಣೆಯಾದರು. ಹಾಗೆಯೇ ಚಾಣಕ್ಯ ಗುರುಗಳ ಮಾರ್ಗದರ್ಶನದಲ್ಲಿ ಮಗಧ ಸಾಮ್ರಾಜ್ಯ ಕಟ್ಟಲು ಸಾಧ್ಯವಾಯಿತು. ಅದೇ ರೀತಿ ಶಿವಾಜಿಯ ಮೇಲೆ ತಾಯಿ ಜೀಜಾಬಾಯಿ, ದಾದಾಜಿ ಕೊಂಡದೇವ, ರಾಮದಾಸ, ತುಳಸಿದಾಸರು ಹೇಗೆ ಪ್ರೇರಣೆಯಾದರೋ ಹಾಗೆಯೇ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಒಬ್ಬ ಗುರುಗಳು, ಗುರುಮಾತೆ ಪ್ರೇರಣೆಯಾಗುತ್ತಾರೆ ಅಂತ ಹಲವಾರು ವಿದ್ಯಾರ್ಥಿಗಳನ್ನು ಶಿಕ್ಷಕಿಯರನ್ನಾಗಿ ಮಾಡಿದ ಗುರುಗಳಿಗೆ ಅಪರೂಪದ ಅಭಿನಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಸಮ್ಮಿಲನ. ಉತ್ತರ ಕರ್ನಾಟಕದ ಗಂಡು ಮೆಟ್ಟಿನ ನಾಡು ಹುಬ್ಬಳ್ಳಿಯಲ್ಲಿದೆ ಎಂ ವಿ ಪಿ ಮಹಿಳಾ ವಿದ್ಯಾಪೀಠ. ಮಹಿಳೆಯರಿಗಾಗಿ ಶಿಕ್ಷಣ ನೀಡಲು ಪದ್ಮಶ್ರೀ ಸರ್ದಾರ್ ವೀರೇಂದ್ರ ಪಾಟೀಲ್, ಶ್ರೀಮತಿ ನಾಗಮ್ಮ ಅವರಿಂದ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಸ್ಥಾಪಿತವಾದ ಮಹಿಳಾ ವಿದ್ಯಾಪೀಠ ಇಲ್ಲಿಯವರೆಗೆ ಎಷ್ಟೋ ಸಾವಿರಾರು ಮಹಿಳೆಯರಿಗೆ ಶಿಕ್ಷಣ, ವಸತಿ, ಉದ್ಯೋಗಾವಕಾಶವನ್ನು ಒದಗಿಸಿಕೊಟ್ಟಿದೆ. ಕಸ್ತೂರ್ಬಾ ಬಾಲಿಕಾಶ್ರಮ, ಅಕ್ಕಮ್ಮದೇವಿ ಶಿಕ್ಷಕಿಯರ ತರಬೇತಿ ಕೇಂದ್ರ, ಕೈಗಾರಿಕಾ ತರಬೇತಿ ಸಂಸ್ಥೆ, ಅಲ್ಪಾವಧಿ ಉದ್ಯೋಗ ಆಧಾರಿತ ತರಬೇತಿ institute of nursing, Somani hostel, K B hostel, ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ, ಪದವಿ ಕಾಲೇಜುಗಳು ಇವೆಲ್ಲವೂ ಮಹಿಳೆಯರಿಗಾಗಿ ಎಂ ವಿ ಪಿಯಲ್ಲಿರುವ ಶಿಕ್ಷಣ ವ್ಯವಸ್ಥೆಗಳು. ಅದರಲ್ಲಿ ಅಕ್ಕಮ್ಮದೇವಿ ಶಿಕ್ಷಕಿಯರ ಪ್ರಾಥಮಿಕ ಶಿಕ್ಷಣ ಕೇಂದ್ರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಸಾಲಿನಲ್ಲಿ ಪ್ರಶಿಕ್ಷಣಾರ್ಥಿಗಳು ತಮ್ಮ ಗುರುಗಳಿಗೆ ಸಲ್ಲಿಸಿದ ಅಭಿನಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಸಮ್ಮಿಲನ ಅಪರೂಪದ ಕ್ಷಣಗಳು ನಮ್ಮನ್ನು ಮಂತ್ರಮುಗ್ಧರನ್ನಾಗಿ ಮಾಡುತ್ತವೆ. ಇಪ್ಪತ್ತೈದು ವರ್ಷಗಳ ನಂತರ ಸೇರುತ್ತಿರುವಂಥ ಸ್ನೇಹಿತೆಯರು ಒಂದಿಷ್ಟು ಸಮಾಗಮದ ಮಾತು, ನಗು, ಕಿರು ಪರಿಚಯ, ಲವಲವಿಕೆ, ಓಡಾಟ, ಕಾರ್ಯಕ್ರಮದ ತಯಾರಿ, ಅಲ್ಲಿ ಭಾವನಾತ್ಮಕ ಸಂಬಂಧಗಳ ಸಂಭ್ರಮವೋ ಸಂಭ್ರಮ. ಗುರು ಶಿಷ್ಯರ ಮಿಲನದ ಭಾವುಕದ ಕ್ಷಣಗಳು.
ಎಲ್ಲರೂ ಬರ್ಲಿ.
ಬರ್ರಿ, ಕಂಟಿನ್ಯೂ ಬರ್ಲಿ, ಕಂಟಿನ್ಯೂ ಬರ್ಲಿ, ಕಂಟಿನ್ಯೂ ಹಂಗೆ ಹಾಕ್ರಿ ಹಾಕ್ರಿ.
ಬರ್ರಿ ಬರ್ರಿ ಬರ್ರಿ, ಎಲ್ಲ ಬರ್ರಿ. ಮೇಡಮ್ ಬರ್ರಿ. ಏ, ಗ್ರೂಪ್ ಫೋಟೋ ಬಿಸಿಲಿಗೆ ಸರಿ ಬರಲ್ಲ. ನಾ ಮಾಡಿಕೊಡ್ತೇನೆ, ಇಲ್ಲೇ ಮಾಡ್ತೀನಿ ಸ್ಟೇಜ್. ಆಮೇಲೆ ಮಾಡಲ್ರಿ. ಏ, ಹೋಗಲ್ಲ ಹೋಗಲ್ಲ. ನೀವು ಅಲ್ಲಿ ಬರ್ಬೇಡ್ರಿ, ಮುಂದೆ ಬಂದ್ರೆ ಬರಲ್ಲ. ಹಾಗೆ ಬರ್ರಿ ಬರ್ರಿ.
ಯಾವುದೇ ಒಂದು ಕಾರ್ಯಕ್ರಮಕ್ಕೆ ದೇವನಾಮ ಸ್ಮರಣೆ ಅವಶ್ಯಕ. ಪ್ರಾರ್ಥನೆಯೊಂದಿಗೆ ಎಲ್ಲರನ್ನೂ ಕಾರ್ಯಕ್ರಮಕ್ಕೆ ಸ್ವಾಗತ.
ಹರ ಸಿದ್ಧಿವಿನಾಯಕತ್ವಂ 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 ಸದಯ ಸಭ್ಯರೇ ವಂದನೆ ವಂದನೆ ಸದಯ ಸಭ್ಯರೇ ವಂದನೆ ಸದಯ ಸದ್ಗುಣ ಸಂಪನ್ನ ಸಭ್ಯರಿ ಸ್ವಾಗತ. ಸದಯ ಸದ್ಗುಣ ಸಂಪನ್ನ ಸಭ್ಯರಿಗೆ ಸದಾ ಶುಭ ಸ್ವಾಗತ. ವಂದನೆ ಸದಯ ಸಭ್ಯರೇ ವಂದನೆ. ಲೋಕದ ಸಿರಿ ಸೌರಭವನು ಸೂಸಲು ಚೇತನ ಚಿಲುಮೆಯು ನಿಮ್ಮನುರಾಗವು.
ಅತಿಥಿ ಅಭ್ಯಾಗತರಿಗೆ ಹೂಗುಚ್ಛ ನೀಡುವುದರ ಮೂಲಕ ಪ್ರೀತಿಯ ಸ್ವಾಗತ.
ಅದೇ ರೀತಿ ಶಿಶುನಾಳ ಶರೀಫ್ ಅಜ್ಜನವರು ಕೂಡ ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂದು ಒಂದ್ಸಲ ಹೇಳುತ್ತಾರೆ. ಹಾಗೆ ಗುರು ಎಂದರೆ ಶಕ್ತಿ, ಗುರು ಎಂದರೆ ಅದೊಂದು ದಿವ್ಯ ಶಕ್ತಿ, ಅದೊಂದು ಭಕ್ತಿ. ರೈತ ಕೊಡುವ ಅನ್ನ, ಗುರು ಕಲಿಸುವ ಅಕ್ಷರ, ತಾಯಿ ಕೊಡುವ ಆಶೀರ್ವಾದ, ಇವು ಜಗತ್ತಿನಲ್ಲಿ ಸಿಗುವ ಅತಿ ಶ್ರೇಷ್ಠ ಭಿಕ್ಷೆಗಳು. ಗುರು ಎಂಬ ಪದವು ಸಂಸ್ಕೃತ ಪದವಾಗಿದೆ. ಗು ಎಂದರೆ ಅಂಧಕಾರ, ರು ಎಂದರೆ ನಾಶ ಮಾಡುವವನು.
ತಮಸೋಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಅಕ್ಕ, ಒಂದು ಸ್ವಲ್ಪ ಪಾಪ ಒಂದು ಅಕ್ಕ, ನೀವು ಒಂದು ಸ್ವಲ್ಪ ಹಿಂದೆ ಬನ್ನಿ. ಇಲ್ಲಿ ನೋಡಿ.
ಎಲ್ಲ ಗುರುಗಳಿಗೆ, ಗುರುಮಾತೆಯರಿಗೆ ಗುರು ವಂದನಾ, ಗುರು ಅಭಿನಂದನಾ ಕಾರ್ಯಕ್ರಮ ಈಗ ಪ್ರಾರಂಭ.
ಮಾತ್ರ ಸತ್ಕಾರವನ್ನು ನೀ ಸ್ವೀಕರಿಸಲು.
ಎಲ್ಲ ಶಿಕ್ಷಕ ವೃತ್ತಿ ಸಹೋದರಿಯರಿಗೆ ನಮ್ಮ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ಗುರು ಇದರ ಶಬ್ದ ಸಮುದ್ರಕ್ಕೆ ಹೋದರೂ ಸಿಗೋದಿಲ್ಲ ರೀ, ಆಕಾಶಕ್ಕೆ ಹೋದರೂ ಸಿಗೋದಿಲ್ಲ, ಅಷ್ಟೊಂದು ವ್ಯಾಪಕ. ಇವರೆಲ್ಲ ಉಪನ್ಯಾಸಕರು, ಅವ್ರ ಮುಂದೆ ನಾ ಮಾತಾಡೋದು ಭಾಳ ಕಠಿಣ ಐತ್ರಿ, ಭಾಳ ಕಠಿಣ. ಈಗ ಗುರುವಿನ ಬಗ್ಗೆ ನಮ್ಮ ಸಹೋದರಿ ಬಹಳ ಚೆಂದಾಗಿ ವಿಶ್ಲೇಷಣೆ ಮಾಡಿದರು. ಒಬ್ಬ ಗುರುವಿನ ಶಕ್ತಿಯಿಂದ ಶಿವಾಜಿ ಮಹಾರಾಜರು ಒಂದು ಸಾಮ್ರಾಜ್ಯವನ್ನು, ಅದರಂತೆ ವಿದ್ಯಾರಣ್ಯರ ಒಂದು ಶಕ್ತಿ, ಹುಕ್ಕ ಬುಕ್ಕರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಅದರಂತೆ ಒಬ್ಬ ಶಿಕ್ಷಕ ರಾಷ್ಟ್ರಪತಿಯಾಗಿ ಇಡೀ ಹಿಂದೂಸ್ತಾನವನ್ನೇ ಅವರು ಕಟ್ಟಿದರು. ನಮ್ಮ ಕೃಷ್ಣನ್ ಸರ್ ಅವರೇನು ರಾಜಕಾರಣಿಗಳಲ್ಲ, ಇಲೆಕ್ಷನ್ಗೆ ನಿಂತು ಆರಿಸಿದವರಲ್ಲ. ಆದರೆ ಅತಿ ವಿದ್ವತ್ತಿನಿಂದ ಒಬ್ಬ ಯೂನಿವರ್ಸಿಟಿ ಪ್ರೊಫೆಸರ್ ಆಗಿ, ಚಾನ್ಸಲರ್ ಆಗಿ ಅವರು ರಾಷ್ಟ್ರಪತಿ ಹುದ್ದೆಯನ್ನು ಸ್ವೀಕರಿಸಿ ತಮ್ಮ ದಿನವನ್ನು ನಮ್ಮ ನಮಗಾಗಿ ಬಳವಳಿ ಕೊಟ್ಟಂಥ ಧೀಮಂತ ವ್ಯಕ್ತಿ ರಾಧಾಕೃಷ್ಣನ್ ಅವರು. ಅವರು ತಮ್ಮ ಜನ್ಮ ದಿನಾಚರಣೆ ನಮಗೆ ಕೊಟ್ಟಾರಂತೇಳಿ ಇಂದು ನಾವು ಸಮಾಜದಲ್ಲಿ ಅಡ್ಡಾಡಕತ್ತೇವೆ, ಸಮಾಜದಲ್ಲಿ ಅಡ್ಡಾಡಕತ್ತೇವೆ. ಇಲ್ದಿದ್ರೆ ಈ ಮಾಸ್ತರ್ ಬಾಳೆ ಎಲ್ಲರಿಗೂ ಬ್ಯಾಡ್ರಿ, ಇದು ಇದೆಲ್ಲರಿಗೂ ಗೊತ್ತೈತಿ. ಆದರೆ ರಾಧಾಕೃಷ್ಣನ್ ಅವ್ರು ಏನು ಮಾಡಿದ್ರು, ನನ್ನ ಜನ್ಮ ದಿನಾಚರಣೆಯನ್ನು ಶಿಕ್ಷಕ ದಿನಾಚರಣೆಯನ್ನಾಗಿ ಮಾಡಿ ವಿಶ್ವವು ನೋಡಬೇಕು ಶಿಕ್ಷಕರ ತಾಕತ್ತನ್ನು, ಪ್ರೇಮತ್ವವನ್ನು, ಅವರ ತ್ಯಾಗವನ್ನು, ಅವರ ಸಹಸ್ರತೆಯನ್ನು ನೋಡಬೇಕು. ಒಬ್ಬ ಶಿಕ್ಷಕ ಏನು ಮಾಡಬಲ್ಲ ಅಂತಕ್ಕಂಥದ್ದನ್ನು ಅವರು ವಿಶ್ವಕ್ಕೆ ತೋರಿಸಿಕೊಂಡಂಥ ಮಹಾಮಾನಂತವಾರಿ.
ಅದ ಇದು ನಮ್ದು ಅದ ಇಪ್ಪತ್ತೈದು ವರ್ಷದ ಮೇಲೆ ನೀವು ನಮ್ಮನ್ನೆಲ್ಲ ನೆನ್ಸ್ಕೊಂಡಿರಿ, ಭಾಳ ಸಂತೋಷ ಆಗ್ತದೆ. ಇದ ಬ್ಯಾಚ ನೆನ್ಸ್ಕೊಂತಲ್ಲ, ಎಷ್ಟೊಂದು ಬ್ಯಾಚಿಗೆ ನಾವು ಕಲ್ಸಿದ್ವಿ. ಹಾಂ, ಸ್ಮರಿಸ್ಕೊಂಡು ಕರೆದಾಗ ಅವರಿಗೆ ನಾನು ಹೃತ್ಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ.
ಮಣಿತನ ವ್ಯವಹಾರ ಮಣಿತನ ವ್ಯವಹಾರ ನೀಗಿಸ್ಲಿಲ್ಲ. ಇಲ್ಲಿ ಹುಬ್ಳಿಗೆ ಬಂದ ಮೇಲೆ ಇದಕ್ಕಿಂತ ಮೊದಲು ಎಂಟು ವರ್ಷ ಅಂಕಲಿಗೆ ಹೈಸ್ಕೂಲಲ್ಲಿ ಹೈಸ್ಕೂಲ್ ಟೀಚರ್ ಆಗಿದ್ದೆ. ಅಲ್ಲಿ ಎಂಟು ವರ್ಷ, ಇಲ್ಲಿ ಇಲ್ಲಿ ಮೂವತ್ತೈದು ವರ್ಷ.
ಆತ್ಮೀಯರಾದಂಥ ಗುರುವೃಂದ, ನಿಮಗೆಲ್ಲರಿಗೂ ನನ್ನ ನಮನಗಳು. ಈ ಒಂದು ಗುರುವಂದನಾ ಕಾರ್ಯಕ್ರಮ ನಾನು ಮೊದಲನೇ ಸಲ ನೋಡ್ತಾ ಇದ್ದೇನೆ. ಅಂದರೆ ನನಗೆ ಯಾವ ಈ ಒಂದು ಅವಕಾಶ ನೀವು ನನಗೆ ಕಲ್ಪಿಸಿಕೊಟ್ಟಿರಿ. ಇದಕ್ಕೆ ನಾನು ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು.
ಇವತ್ತು ಐಡಿಯಲ್ ಟೀಚರ್ಸ್ ಆಗಿವಿ ಅಂತ ನಾ ಹೆಮ್ಮೆಯಿಂದ ಹೇಳ್ಕೊತೀನಿ. ಆಮೇಲೆ ನಮಗ ಮೇಡಮ್ ಅವ್ರು ಹೆಂಗ ಎಕ್ಸ್ಟ್ರಾ ಮನಿ ಕಡೆ ಅವ್ರಿಗೂ ಲಕ್ಷ ಇರ್ತಿದ್ದಿಲ್ಲ, ನಮಗೂ ಹಂಗಾರಿ. ಯಾವಾಗಿಂದ ಹಿಂಗ್ ಸಂಘಟನೆ ಮಾಡೀವಿ ಅಂತ ಹೇಳಿದ್ರು, ಯಾವಾಗ ಈ ದಿನ ಬರ್ತೈತಿ ಅಂತ ಕಾಯೋದ್ರು ಅಷ್ಟು ನಮಗ್ ಪೇಷನ್ಸ್ ಇರ್ಲಿಲ್ಲ. ಹೆಗಡೆ ಮೇಡಮ್ ನಂಬರ್ ಸಿಗೋಣ, ಹೆಗಡೆ ಮೇಡಮ್ ಅವ್ರಿಗೂ ಫೋನ್ ಹಚ್ಚಿನಿ, ಅದು ಹಿಂಗ್ ಬಂದ್ ಹಚ್ಚಿನಿ. ನಮ್ಮ ಅತ್ತೆಯವರು.
ನೀವೇ ಅರಿವನ್ನು ಮೂಡಿಸುವುದು ಗುರುವಿನ ಕೆಲಸ ಒಂದೇ ಅಲ್ಲ, ಆ ಅರಿವನ್ನ ವಿಕಾಸಗೊಳಿಸೋದಿದೆಯಲ್ಲ ಅದು ಬಹಳ ದೊಡ್ಡದು. ಅಂಥ ವಿಕಾಸ ಹೊಂದಿದವರಲ್ಲಿ ನನ್ನ ಕಣ್ಣಲ್ಲಿ ನೀವೆಲ್ಲ ಕಾಣ್ತೀರಿ. ಯಾಕಂದ್ರೆ ಬರೇ ನಾವು ಮೂಡಿಸಿ ಕೈ ಬಿಟ್ಟಿದ್ದಿದ್ರೆ ನೀವು ಇಲ್ಲಿ ತನಕ ಬರ್ತಿರ್ಲಿಲ್ಲ. ಆ ಅರಿವಿನ ವಿಕಾಸವನ್ನ ನೀವು ಮಾಡ್ಕೊಂಡಿದ್ದೀರಾ, ನಿಮ್ಮಲ್ಲಿ ಇನ್ನೂ ಅದು ಜಾಗೃತವಾಗಿದೆ. ಬಹಳ ಸಂತೋಷ ಅನ್ನಿಸ್ತದೆ ಅದನ್ನ ಹೇಳಲಿಕ್ಕೆ.
ನಿಮ್ಮನ್ನ ಎಷ್ಟೋ ನಾವು ಮರ್ತು ಬಿಟ್ಟಿದ್ವಿ ನಿಮ್ಮ ಮುಖಗಳನ್ನ. ಮೊನ್ನೆ ಯಶೋಧ ಗೌಡ್ರು ಫೋನ್ ಮಾಡಿದಾಗ ಯಶೋಧ ಗೌಡ್ರು ಯಾವ
ಭಾಷೆ ಸ್ವಲ್ಪ ಚೇಂಜ್ ಅನಿಸ್ತಿತ್ತು, ಅರ್ಥ ಮಾಡ್ಕೊಳ್ಳೋದು ನನ್ಗೆ ಕಷ್ಟ ಅನಿಸ್ತಾ ಇತ್ತು. ಆದ್ರೆ ಈ ನಿಮ್ಮೆಲ್ಲ ನನ್ನ ಗೆಳತಿಯರ, ನನ್ನ ಸೀನಿಯರ್ಸ್ ಗೆಳತಿಯರಿರ್ಬೋದು, ನಮ್ಮ ಗೆಳತಿಯರಿರ್ಬೋದು, ಅವರ ನಿಷ್ಕಲ್ಮಶ ಆ ಸ್ನೇಹ, ನಮ್ಮ ಗುರು ವೃಂದದವರ ಮಾರ್ಗದರ್ಶನ, ಹೆಜ್ಜೆ ಹೆಜ್ಜೆಗೂ ನಮ್ಮನ್ನು ತಿದ್ದಿ ತೀಡಿದಂತಹ ಪರಿ ನಿಜವಾಗಿಯೂ ನಾವು ನಮ್ಮ ಮನೆಯೇ ಮರೆಸುವಂತಿತ್ತು. ಆ ದಿನಗಳನ್ನ ನೆನ್ಪು ಮಾಡ್ಕೊಳ್ಳೋದೇ ಒಂದು ಭಾಗ್ಯ ಅನ್ಕೊಳ್ತೀನಿ. ನಮ್ಮ ಮೇಡಮ್ ಅವರೆಲ್ಲ ನಮ್ಗೆ ಆ ಲೆಸನ್ ಪ್ಲಾನ್ ತೆಗೆಯೋಕೆ ಹೇಳುವಂಥದ್ದು, ಆ ಪಾಠ ಬೋಧನೆ, ಆ ಕಲಿಕೋಪಕರಣಗಳ ತಯಾರಿ ಇರ್ಬೋದು. ಇನ್ನೊಂದು ವಿಷಯ ಅಂದ್ರೆ, ನಾವು ತಿಂಗಳಗಟ್ಟಲೆ ಸ್ಪೋರ್ಟ್ಸಿಗೆ ಅಂತ ಗ್ರೌಂಡಲ್ಲೇ ಇರ್ತಾ ಇದ್ವಿ. ಯಾವತ್ತೂ ಸ್ಪೋರ್ಟ್ಸಿಗೆ ಅಂತ ನಾವು ಅಷ್ಟೊಂದು ಟೈಮು ಸ್ಪೆಂಡ್ ಮಾಡಿದ್ದೇ ಇಲ್ಲ. ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಗಣೇಶೋತ್ಸವ ಅಂತ ಬಂದಾಗ ಆ ಭಜನೆ, ಆ ಸಂಭ್ರಮ, ಆ ಉತ್ಸವದ ಆಚರಣೆ ಇವೆಲ್ಲವೂ ಕಣ್ಣಿಗೆ ಕಟ್ತಾ ಕಟ್ಟದಂತಿದೆ. ಮೊನ್ನೆ ಮೊನ್ನೆ ನಡೆದು ಹೋದಾಗ ಅನಿಸ್ತಾ ಇದೆ ನನಗೆ.
ಯಲ್ಲಿಯೂ ಸಹ ತಮ್ಮದೇ ಪ್ರತಿಭೆಯನ್ನ ಮುಂದುವರಿಸುತ್ತಿರುವಂತೆಯೇ ನಮ್ಮ ಮಹಿಳಾ ವಿದ್ಯಾಪೀಠ ಇದು ಸಹ ನಮ್ಮೆಲ್ಲರ ಮುಖಾಂತರ ಇಂದಿಗೂ ಒಂದು ಪ್ರವಹಿಸುತ್ತಿರುವ ಜ್ಞಾನ ಗಂಗೆಗೆ ಶಕ್ತಿ.
ದಾರಿಯನ್ನ ತಪ್ಪಿದಾಗ ಸರಿಯಾದ ಮಾರ್ಗವನ್ನ ಆ, ತೋರಿಸ್ತಾ ನಮ್ಮ ಕೆಲಸವನ್ನ ನಮ್ಮ ಗುರುಗಳು ನಮ್ಮನ್ನ ಯಾವೆಲ್ಲ ರೀತಿಯಲ್ಲಿ ತಿದ್ದಿ ತೀಡಿದಾರೋ ಅದೇ ಮಾರ್ಗವನ್ನ ನಾವು ಕೂಡ ಇವತ್ತು ಅನುಸರಿಸ್ತಾ ಇದ್ದೇವೆ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ.
ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎತ್ತಣ ದೆತ್ತಣ ಸಂಬಂಧವಯ್ಯ, ಎತ್ತಣ ಎಂ ವಿ ಪಿ, ಎತ್ತಣ ವಿಜಯನಗರ, ಎತ್ತಣ ದೆತ್ತಣ ಸಂಬಂಧವಯ್ಯ, ನಾನ್ಯಾಕೆ ಇಲ್ಲಿಗೆ ಬಂದೆ? ಇವತ್ತು ಎಂ ವಿ ಪಿ ಅಂತ ಒಂದು ಸಂಸ್ಥೆ ಇಲ್ಲಿ ಪ್ರಶಿಕ್ಷಣವನ್ನು ಪಡೆದಿರುವಂಥ ವಿಶಾಲಾಕ್ಷಿ ಮೇಡಮ್ ಅವರನ್ನ ಮದುವೆ ಆದ ಕಾರಣ ನಾನು ಇಲ್ಲಿಗೆ ಬಂದೆ. ಬಂದ ಮೇಲೆ ನಾನು ಯಾಕೆ ಬಂದೆ ಅಂತೇಳಿ ಅನಿಸ್ತಾ ಇತ್ತು ಅಲ್ಲಿ ಹೊರಗೆ ನಿಂತ್ಕೊಂಡಾಗ. ಫೋಟೋಗ್ರಾಫರ್ ಆಗಿ ಬಂದಿದ್ದಂತೂ ನಿಜ, ಆದ್ರೆ ನಿಮ್ಮ ಭಾವನೆಗಳು, ಇದು ಒಂದು ಭಾವನಾತ್ಮಕ ಸಂಬಂಧ, ಒಂದು ಸಮ್ಮಿಲನ ಏನಿದೆ, ಇದು ಯಾವತ್ತೂ ಸಹ ಒಬ್ಬ ವ್ಯಕ್ತಿಯನ್ನ ಕಟ್ಟಿ ಹಾಕುವಂತ.
ಖುಷಿಯನ್ನ ಕೊಡ್ತೀವತ್ತು. ಒಡೆದು ಬಿದ್ದ ಕೊಳಲು ನಾನು, ನಾದ ಬರದು ನನ್ನಲಿ, ವಿನೋದವಿರದು ನನ್ನಲಿ, ಬಣ್ಣ ಬಣ್ಣ ಎಣಿಪಹಾರ ನಲ್ಲೆ ಚಲ್ಲಿ ಕೊಟ್ಟಳು, ತನ್ನ ಒಲುಮೆಯಿಂದ ದಣಿವ, ತನ್ನ ಒಲುಮೆಯಿಂದ ದಣಿವ, ಹರಿದು ಇಳಿಸಿ ಬಿಟ್ಟಳೋ ಒಡೆದು ಬಿದ್ದ ಕೊಳಲು ನಾನು, ನಾದ ಬರದು ನನ್ನಲಿ, ವಿನೋದವಿರದು ನಮ್ಮಲಿ.
ಸವಿ ರುಚಿಯ ಊಟದ ವ್ಯವಸ್ಥೆ. ಊಟದ ನಂತರ ಎಲ್ಲರಿಗೂ ತಾಂಬೂಲದ ವ್ಯವಸ್ಥೆ. ತಾವು ಕಲಿತ ಕಾಲೇಜು ನೋಡುವ ತವಕ, ತಾವು ಇದ್ದ ಕೊಠಡಿಗಳು, ತಾವು ಟೀಚಿಂಗ್ ಮಾಡಿದ ಶಾಲೆ, ಗ್ರೌಂಡ್, ಪ್ರಾರ್ಥನಾ ಮಂದಿರ, ಹೀಗೆ ಏನೆಲ್ಲವನ್ನು ಅನುಭವಿಸಿದ್ದರೋ ಆ ಎಲ್ಲ ಕ್ಷಣಗಳನ್ನು ಮತ್ತೆ ಮೆಲುಕು ಹಾಕುವ ಒಂದು ಸುಂದರ ಸಮಾರಂಭ ಇದಾಗಿತ್ತು. ಅಂದು ಈ ಕಾಲೇಜಿನ ವಿದ್ಯಾರ್ಥಿಗಳಾಗಿ ಇಂದು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಮತ್ತು ಮಾರ್ಗದರ್ಶನವನ್ನು ನೀಡುತ್ತಿದ್ದಾರೆ ಈ ಎಂ ವಿ ಪಿಯ ಮುತ್ತು ವಜ್ರ ಪಚ್ಚೆ ಹವಳ ನವರತ್ನಗಳು. ನವರಸಗಳನ್ನು ತುಂಬಿದ ಈ ನಾರಿಮಣಿಯರಿಗೊಂದು ಸಲಾಂ ಹೇಳುತ್ತಾ ಈ ಎಪಿಸೋಡನ್ನು ಮುಗಿಸುತ್ತೇನೆ. Thank you for watching my video. Please like, share, subscribe, press the bell icon for my new videos. Thank you. Bye bye.